ಆತ್ಮೀಯ H16 News ವೀಕ್ಷಕರು, ನಾನು ನಿಮ್ಮ ಎಮ್ಮ ಅಥವಾ ಮಲ್ಲಪ್ಪ ಜೊತೆ. Revadi Revadi ನಿಮ್ಗೆ ಗೊತ್ತಾಗಿರ್ಬೋದು, guarantee ಅಂತೇಳಿ. ನಮ್ಮ ಮೋದಿಯವರು Revadi ಬಗ್ಗೆ ಸಾಕಷ್ಟು ಟೀಕೆ ಮಾಡಿದರು, ಏನೆಲ್ಲ ಮಾಡಿದರು. ಆದರೂ ಯಾಕೋ ಜನ Revadi ಬಿಡಲೇ ಇಲ್ಲ. ರೇವಡಿಗೆ ಇನ್ನೂ ಮೋದಿಯವ್ರನ್ನ ಬಿಡ್ತಾನೆ ವಿನಃ Revadi ಬಿಡೋದಿಲ್ಲ ಅನ್ನುವಂಥ ಒಂದು ವಾತಾವರಣ ನಿರ್ಮಾಣ ಆಯಿತು. ಮತ್ತು ಫಸ್ಟ್ ಟೈಮ್ 2014-15ರಲ್ಲ ಕೇಜ್ರಿವಾಲ್ Revadi ತಂದನ ಗೆದ್ದಿದ್ರು ಅನ್ನೋದು ಅಷ್ಟು ಸತ್ಯದ. ಇವತ್ತು ಸುಪ್ರೀಂ ಕೋರ್ಟ್ ಹೇಳಲಿಕ್ಕತ್ತದ, ಈ Revadi ತಪ್ಪ, ಇದು ನಿಲ್ಸವ್ರು ಎಂದ Revadi ಅಥವಾ guarantee, ಇದನ್ನ ಯಾಕೆ ಮಾಡ್ತಾ ಇದ್ದೀರಿ ಅಂತ ಇವತ್ತು ನಮ್ಮ ಸುಪ್ರೀಂ ಕೋರ್ಟ್ ಕೇಳಲಿಕ್ಕತ್ತದ. ಯಾಕಪ್ಪ ಅಂತಂದ್ರೆ ಆ Revadi ಹಂಚು ಬದಲ ನೀವು ಉದ್ಯೋಗ ಸೃಷ್ಟಿ ಮಾಡಾಕ್ರಿ, ಉದ್ಯೋಗ ಕೊಡ್ರಿ ಅವ್ರಿಗೆ. ಹೌದು, ಕೋವಿಡ್ ಆದಾಗ ಒಂದಿಷ್ಟೇನೋ 81 ಕೋಟಿ ಜನರಿಗೆ 5 ಕಿಲೋ ಅಕ್ಕಿ ಕೊಡುವಂಥದ್ದು ಏನೋ ಒಂದು ಪ್ರಯತ್ನ ಮಾಡಿದ್ರಿ, ಆ ಸಂದರ್ಭದಲ್ಲಿ ಯೋಗ್ಯಿತ್ತು. ಈಗ ಮತ್ತೆ ಯಾಕದು ಅದು ಬಂದ್ ಮಾಡಿರಿ ಅಂತ ಇದೆಲ್ಲ ಸರ್ಕಾರಗಳು ಹೇಳ್ತಾ ಇದ್ದಾರೆ ಸುಪ್ರೀಂ ಕೋರ್ಟ್ದವರು. ಭಾಳ ಸತ್ಯ ರೀ. ಆದರೆ ಉದ್ಯೋಗ ಕೊಡಂತ ಹೇಳ್ತದೆ ಸುಪ್ರೀಂ ಕೋರ್ಟ್. ಈ ಎಲ್ಲ ಒಂದು ಏನಿದ್ದಾರೆ ಜನ, ಕೂಲಿಕಾರರು, ದುಡಿಯುವ ವರ್ಗ, ಇವೇನು ಜನ ನಮ್ಮ ದುಡಿಯೋರಿದ್ದಾರೆ, ಇವರಿಗೆಲ್ಲ ಉದ್ಯೋಗ ಕೊಡ್ರಿ. ನೀವು ಯಾಕೆ ಇದನ್ನು ಬೆಳೆಸಾಗತ್ತೀರಿ, ಎಲ್ಲಿವರೆಗೆ ಕೊಡೋರು ನೀವು, ಎಷ್ಟು ದಿನಗಳವರೆಗೆ ಕೊಡೋರು ನೀವು ಅನ್ನುವಂಥ ಮಾತು ಕೇಳ್ತಾ ಇದ್ದಾರೆ. ಈಗ BJPನ ಟೀಕೆ ಮಾಡಿದ ತಕ್ಷಣ ಈಗೆಲ್ಲ SP ಅಂದರೆ ಸಮಾಜವಾದಿ ಪಾರ್ಟಿ, JDS, JD, ಮುಂದೆ ಆಮೇಲೆ ನಮ್ಮ ಕಾಂಗ್ರೆಸ್, ಇವರೆಲ್ಲರೂ ಏನು ನಾವು ಸಜ್ಜನರಪ್ಪ, BJP ಅವರು ದುರ್ಜನರು ಹಂಗೆ ಮಾತಾಡ್ಲಿಕ್ಕಿದ್ದಾರೆ. ಈ guarantee ಶುರು ಮಾಡಿದವ್ರು ಯಾರು? ಕೇಜ್ರಿವಾಲ್ರು, ಅದ್ರಲ್ಲಿ ಕಾಂಗ್ರೆಸ್ಸಿಗರು. ಅನಿವಾರ್ಯ ಅಧಿಕಾರ ಹೋಗ್ಲಿಕ್ಕೆ ಇತ್ತು ಅಂದಾಗ ಮಹಾರಾಷ್ಟ್ರದಲ್ಲಿ ಇವರು ಹೆಣ್ಮಕ್ಳಿಗೆ 1,500 2,000 ನಮ್ಮ ಶಿಂದೆ ಅವ್ರು ಘೋಷಣೆ ಮಾಡಿದ್ರು. ಇನ್ನೇನು ಮಾಡ್ತಾರೆ ನೋಡ್ಬೇಕು ಈಗ, ಅದೆಲ್ಲ ಬೇರೆ ವಿಷಯ. ದೇವರು ಸುಪ್ರೀಂ ಕೋರ್ಟ್ ಕೇಳಿಗತ್ತದ, ಇದಕ್ಕೆ ಉತ್ತರ ಕೊಡಬೇಕಾಗಿದೆ. ಎಲ್ಲ ಪಕ್ಷಗಳು ಎಲ್ಲ ಪಕ್ಷಗಳ ಅಧಿಕಾರದಲ್ಲಿರುತ್ತಂಥ ಸರ್ಕಾರಗಳು ಅವ್ರು ಉತ್ತರ ಕೊಡಬೇಕಾಗಿದೆ. ಏನಪ್ಪ ಇದು, ಕೊಡ್ರಿ ಉತ್ತರ ಅಂತೇಳಿ ಇವತ್ತೆಲ್ಲ ಟೀಕೆ ಮಾಡ್ತಾ ಇದ್ದಾರೆ ಎಲ್ಲರೂ. SP ಆಗಿರ್ಬೋದು ಅಂದ್ರೆ ಸಮಾಜದ ಪಕ್ಷದ ರಾಮಗೋಪಾಲ್ ಯಾದವ್ ಅನ್ನುವಂಥವ್ರು, ಮುಂದೆ ಅದೇ ಕಾಲಕ್ಕೆ BJP ಸದಾ ಟೀಕಾನ ಮಾಡ್ತಿರ್ತಾರೆ. Revadi ವಿರೋಧಿ ಅವರು, ಲಂಚದ ವಿರೋಧಿ, ಲಂಚ ಕೊಟ್ಟ ಆಯ್ಕೆ ಲಂಚ ಸಹಿತ ಕರೆದ್ರು ಅದಕ್ಕೆ. ಆದ್ರೆ ಇವತ್ತು ಅದನ್ನೇ ಅನಿವಾರ್ಯವಾಗಿ ಅದನ್ನು ಕೊಡ್ಬರ್ಸಂಗೆ ಬಂದರೆ ಇದು ತಪ್ಪಪ್ಪ. ಸುಪ್ರೀಂ ಕೋರ್ಟ್ ಇವತ್ತು ನಮ್ಮ ಸುಪ್ರೀಂ ಕೋರ್ಟ್ ಜಡ್ಜಸ್ ಹೇಳಿಗಿದ್ದಾರೆ, ಇದು ತಪ್ಪೈತಿ, ಇದು ಬಂದ್ ಮಾಡಿರಿ ಮೊದಲ ಅಂತ. ಎಲ್ಲಿವರೆಗೆ ಕೊಡ್ತೀರಿ ನೀವು, ಇದು ಎಷ್ಟು ವರ್ಷ ಮುಂದುವರಿದು, ಉದ್ಯೋಗ ಯಾಕೆ ಸೃಷ್ಟಿ ಮಾಡ್ತಾ ಇಲ್ಲ ಅಂತ ದೊಡ್ಡ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ. ಹೌದು, ಉದ್ಯೋಗ ಸೃಷ್ಟಿ ಆದರೆ ಇದಕ್ಕೆಲ್ಲ ಉತ್ತರ ಅದ. ಹೌದು, ಅವ್ರು ಕೊಳ್ಕೊಳ್ತಾ ದುಡಿತಾರೆ, ಕೊಂಡು ಊಟ ಮಾಡ್ರಪ್ಪ ಅಂತ ಹೇಳಿಗೆ ಬರ್ತದೆ. ಉದ್ಯೋಗ ಇಲ್ಲಲ್ರಿ ಇಲ್ಲೇ.
ಉದ್ಯೋಗ ಮಾಡೋದಕ್ಕೆ, ಉದ್ಯೋಗ ಸೃಷ್ಟಿ ಮಾಡೋದಕ್ಕೆ ಸರ್ಕಾರ ಏನು ಮಾಡ್ಲಿಕ್ಕತ್ತದ ರೀ ಅಂತೇಳಿ ಸುಪ್ರೀಂ ಕೋರ್ಟ್ ಕೇಳಿಕತ್ತಾರೆ. ನೀವು ಎದಕ್ಕಿದ್ದೀರಿ ಸರ್ಕಾರ? ಉದ್ಯೋಗ ಸೃಷ್ಟಿ ಮಾಡೋಕ್ಕಲ್ವೇನ್ರಿ? ಮತ್ತು ಸ್ವತಃ ನೀವು 2014ರಾಗ ಪ್ರತಿ ವರ್ಷ 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತಂತ ಇದ್ರಿ, ಎಲ್ಲದವು ಅನ್ನುವಂಥ ಪ್ರಶ್ನೆ ಇವತ್ತು ಎದ್ದದ್ರಿ. ಯಾಕಂದ್ರೆ ಪ್ರತಿಯೊಂದು ಸರ್ಕಾರ ನಾವು ಉದ್ಯೋಗ ಕೊಡ್ತೀವಿ, ಉದ್ಯೋಗ ಕೊಡ್ತೀವಿ ಅಂತ ಹೇಳ್ತಾರೆ. ಎಷ್ಟು ಮಂದಿ ಕೊಟ್ರಿ? ಏನಿಲ್ಲ, ಇದ್ದು ಉದ್ಯೋಗ ಕಡಿಮೆ ಮಾಡ್ತಾ ಬಂದಿದ್ದಾರೆ. ಅದಕ್ಕೆ ಇವತ್ತು ಸುಪ್ರೀಂ ಕೋರ್ಟ್ ಒಂದು ರೀತಿ ಸಿಟ್ಟಿಂದನ್ರಿ, ರಭಸದಿಂದನ್ರಿ ಕೇಳಿಕತ್ತದ. ಈಗ ಉತ್ತರ ಕೊಡ್ಬೇಕಾಗಿದ್ದು ಎಲ್ಲರೂ ಧರ್ಮ, ಕೇವಲ BJPಯವ್ರು ತಪ್ಪಂತ ಅನ್ನೋದಿಲ್ಲ ಇಲ್ಲ. ಯಾಕಪ್ಪ ಅಂದ್ರೆ ಇದಕ್ಕೆಲ್ಲರೂ ಕಾರಣನ. ದುಡಿಲಾರ್ದ, ದುಃಖ ಪಡಲಾರ್ದ ದುಡ್ಡು ಬರ್ತದಪ್ಪ ಅಂದ್ರೆ ಯಾರಾದರೂ ಆರಾಮಿರ್ತದಂತ ಅಂತಾರೆ. ಹೆಸರು ಕೊಡಬಾರ್ದಂತಲ್ಲ, ಗ್ಯಾರಂಟಿ ಬಡವಿಗೆ ಬೇಕಾ ಅಂತದ್ದು. ಯಾಕೆ ಬೇಕಪ್ಪ ಅಂದ್ರೆ ಉದ್ಯೋಗ ಇಲ್ಲ ಅವ್ರಿಗೆ, ಅದಕ್ಕಾಗಿ ಕೊಡೋದು ಅನಿವಾರ್ಯ ಆಗ್ಯದ. ಅದಕ್ಕೆ ಜನನು ಬಯಸ್ತಾ ಇದ್ದಾರೆ ನಮ್ಗೆ ಗ್ಯಾರಂಟಿ ಕೊಡ್ರಿ ಅಂತ. ಕೇವಲ ಅವರ ಮೈಗಾಲರಾಗಬೇಕಂತ ಯಾರ್ದೂ ಇಲ್ಲ. ನಮ್ಮ ಜನ ಅಂತ ದುಡಿದ ಉದ್ಯೋಗ ಸಿಕ್ಕರೆ ಅವ್ರು ಅದನ್ನು ಮಾಡೋಕೆ ಹೋಗೋದಿಲ್ಲ. ನಮಗೆ ನಿಮ್ಗೆ ಗ್ಯಾರಂಟಿ ಬೇಡಪ್ಪ ಅಂತಲೇ ಅನ್ನುವಂಥ ಜನ ಇದ್ದಾರೆ. ಆದ್ರೆ ಉದ್ಯೋಗ ಇಲ್ಲದಕ್ಕಾಗಿ ಇವತ್ತು ಏನಪ್ಪ ಅಂತಂದ್ರೆ ಎಲ್ಲ ಪಕ್ಷಗಳು ಈ ಗ್ಯಾರಂಟಿ ಬೆನ್ನ ಹತ್ತಿದಾವ. ಯಾಕೆ ಅಧಿಕಾರ ಹಿಡಿಬೇಕ್ರಿ? ಅಧಿಕಾರ ಹಿಡಿಬೇಕಾದ್ರೆ ಮೊದಲು ಒಂದಿಷ್ಟು ಅನುಕೂಲ ಇತ್ತು. 500 1000 ಏನೋ ಒಂದಿಷ್ಟು ಕೊಟ್ಟು ಓಟ್ ಪಡ್ಕೊಂಡು ಮಾಡಿ ಗೆಲ್ತಿದ್ರು. ಈಗ ಅದಿಲ್ಲ, ಈಗ ಅದು ಮೀರೈತಿ ಜನರ ಮನಸ್ಥಿತಿ. ನಮಗೆ ಗ್ಯಾರಂಟಿ ಕೊಡ್ರಪ್ಪ, ಒಂದು ಉದ್ಯೋಗರಿಗೆ ಗ್ಯಾರಂಟಿ ಕೊಡ್ರಿ, ಇಲ್ಲ ಗ್ಯಾರಂಟಿ ನಮ್ಗೆ ಏನಂತ ಕೊಡೋದು ಹೋಗಿಬಿಡ್ರಿ. ನಾವು ಮನ್ಯಾಗ ಆಟ ತಿಂಗಳ ಒಂದು ಸ್ವಲ್ಪ ದಿವಸ ದುಡಿತೀವಿ, ಆರಾಮಿರ್ತೀವಿ. ಹೀಗಾಗಿ ಇವತ್ತು ಕೆಲವೊಂದು ಕ್ಷೇತ್ರದಲ್ಲಿ ದುಡಿಯೋದಕ್ಕೆ ಜನ ಸಿಗ್ತಾ ಇಲ್ಲ ಅನ್ನೋ ಆರೋಪಗಳು ಇದ್ದಾವೆ. ರೈತರಲ್ಲಿ ಇದ್ದಾವೆ, ಯಾರು ಹೊಲ ಇದ್ದಾವ, ಯಾರು ರೈತರಿದ್ದಾರೆ ಅವ್ರು ಅಂತ ಇದ್ದಾರೆ. ಆ ಏನು ರೀ ಅದನ್ನು ಗ್ಯಾರಂಟಿ ಮಾಡಿ ನಮ್ಮದೆಲ್ಲ ಲಾಸ್ ಮಾಡಿದ್ರಿ ಇವರ, ದುಡಿಯೋಕೆ ಆಳುಗಳು ಸಿಗ್ತಾ ಇಲ್ಲ ಮೊನ್ನೆ ಅಂತ ಭಾಳ ಸಲ ಕೇಳ್ತಾ ಇದ್ವಿ. ಆದರೆ ವಾರದಾಗ ಒಂದು ಎರಡು ದುಡಿತಾರೆ, ಉಳಿದ ದಿವಸ ಆರಾಮಿರ್ತಾರೆ ಇವರು. ದುಡಿ ಪ್ರವೃತ್ತಿ ಬೆಳೆಸಲಿದ್ದು ಗ್ಯಾರಂಟಿ ಅಂದರೆ ಟೀಕಾ ಮಾಡ್ತಾಯಿದ್ರು. ಇದೆಲ್ಲ ಹೇಳಿ ಇವತ್ತು ನಾವು ಸುಪ್ರೀಂ ಕೋರ್ಟ್ ಅಂದ್ರೆ ಈ ಒಂದು ವಾರ್ನಿಂಗನ್ನು ಅಥವಾ ಎಚ್ಚರಿಕೆಯನ್ನು ನಾವು ಗಮನಿಸಬೇಕಾಗಿದೆ. ಅವ್ರು ನೇರವಾಗಿ ಮೋದಿಜಿಯವ್ರಿಗೆ ಅವ್ರು ಮಾತಾಡಿದಂಥದ್ದು 81 ಕೋಟಿ ಅದು ಮುಂದೆ ವರ್ಷದ ಅನ್ನ ಭಾಗ್ಯವನ್ನು ಇವತ್ತು ಹೆಂಗೆ ಸಿದ್ದರಾಮಯ್ಯ ಕೋಟಿ ಎಲ್ಲರಿಗೂ ಒಂದು ಏನಪ್ಪ ಚಟ ಮಾಡಿದರು ಅಂತೇಳಿ BJP ಇರಲಿ ಕರ್ನಾಟಕದ ಅಂತಾರೋ ಹಂಗೆ ರಾಷ್ಟ್ರ ಮಟ್ಟದಲ್ಲ ಮೋದಿ ಅವರಿಗೆ ಸುಪ್ರೀಂ ಕೋರ್ಟ್ ಇದ್ದು ಹೇಳ್ತಾ ಇದೆ, ಯಾಕ್ರಪ್ಪ ಇದು Revadi ಮಾಡ್ತಾಯಿದ್ರಿ, ಬಂದ್ ಮಾಡ್ರಿ ಅಂತ. ಇದು ಬಂದ್ ಮಾಡ್ಲಿಕ್ಕೆ ಸಾಧ್ಯನಾ? ಎಲ್ಲರಿಗೂ ಉದ್ಯೋಗ ಕೊಡೋ ಕ್ಷೇತ್ರ ಯಾವುದು? ಅದನ್ನು ಮೂಲತಃ ಹುಡುಕೋಲೇ ತಪ್ಪಿದ್ದೀವಿ ನಾವು. ಯಾಕಂದ್ರೆ ನಮ್ಮ ಪೂರ್ವಜರಂಥ ನಮ್ಮ ನೆಹರು ಅವರಾಗಿರ್ಬೋದು, ಅವ್ರ ನಂತರ ಬಂದಂಥ ಎಲ್ಲ ಪ್ರೈಮ್ ಮಿನಿಸ್ಟರ್ಗಳಾಗಿರ್ಬೋದು, ಉದ್ಯೋಗ ಸೃಷ್ಟಿ ಮಾಡೋಕೆ ನಮ್ಗೆ ಆಗಲಿಲ್ಲ. ಇವತ್ತಿನ ಮೋದಿವರೆಗೂ ಯಾರೂ ಉದ್ಯೋಗ ಸೃಷ್ಟಿ ಮಾಡಲಿಲ್ಲ. ಆರಂಭದಲ್ಲಿ ಏನೋ ಒಂದಿಷ್ಟು PSUಗಳು ಮಾಡಿ ಮತ್ತೆ ಮಾಡಿ ಯಾವ ಪ್ರಮಾಣದ ಉದ್ಯೋಗ ಸೃಷ್ಟಿ ಮಾಡಬೇಕಾಗಿತ್ತು ಅದು ಆಗಲಿಲ್ಲ. ಆದರೂ ಒಂದಿಷ್ಟು ಏನೋ ಉದ್ಯೋಗಗಳು ಇದ್ದಪ್ಪ ಅಂತ ಸಮಾಧಾನ ಮಾಡ್ಕೋಬೇಕಾಗಿದೆ, ಸರ್ಕಾರಿ ನೌಕರರು ಇದ್ದಪ್ಪ ಅಂತೇಳಿ.
ಇವತ್ತು ಅದು ಯಾವ ಇಲ್ಲ ಇಲ್ಲ. ಯಾಕಂತಂದರೆ ಎಲ್ಲ ಪ್ರೈವೇಟೈಸೇಷನ್ ಮಾಡಿದ್ದರಿಂದಾಗೆ ಮತ್ತು ಈ ಒಂದು ಸಂದರ್ಭದಲ್ಲಿ ನೆಹರು ಮತ್ತು ಈ ನಮ್ಮ PV Narasimha ನಡಕ ಬರುತ್ತಿರುವಂಥ ಒಂದು ಏನಪ್ಪ ಅಂದರೆ ಪೀರಿಯಡ್ನಲ್ಲೇ ವಿಶೇಷವಾಗಿ ಒಂದಿಷ್ಟು ಉದ್ಯೋಗ ಸೃಷ್ಟಿಯಾಗಿದ್ದು PSUಗಳು ಅಂದರೆ ಪಬ್ಲಿಕ್ ಏನಪ್ಪ ಅಂದರೆ ಸಹ ಈ ಒಂದು ಯೂನಿಟ್ಗಳು, ಸೇವಾ ವರ್ಗದ ಉದ್ಯಮಿಗಳು ಒಂದಿಷ್ಟು ಉದ್ಯೋಗ ಕೊಡ್ತಿದ್ವು. ಅದು ಯಾವಾಗ ಮನಮೋಹನ್ ಬಂದು ಖಾಸಗೀಕರಣ ಮಾಡಿದ್ರೋ ಅದು ಬರ್ತಾ ಬರ್ತಾ ಕಡಿಮೆ ಆಗ್ತಾ ಆಗ್ತಾ ಬಂದು ಇವತ್ತು ಒಟ್ಟು ಇಲ್ಲಿ ಏನಪ್ಪ ಅನ್ನೋಂಗೆ ಆಗಿ ಹೋಗ್ಬಿಟ್ಟದ. ಹೀಗಾಗಿ ಉದ್ಯೋಗ ಸೃಷ್ಟಿ ಇವತ್ತಿಲ್ಲ. ಮುಂದೆ ಉದ್ಯೋಗ ಸೃಷ್ಟಿ ಮಾಡುವಂಥ ಕ್ಷೇತ್ರ ಭಾಳ ದೊಡ್ಡ ಕ್ಷೇತ್ರಪ್ಪ ಅಂದ್ರೆ ಕೃಷಿ, ಅಗ್ರಿಕಲ್ಚರ್, ಒಕ್ಕಲ್ತನ. ಅದಕ್ಕೆ ನಾವು ಮಾರ್ಕೆಟಿಗೆ ಕೊಟ್ಟಿಲ್ಲ. ಯಾಕಂದರೆ ದುಡ್ಯಾವ ಏನು ರೈತನಲ್ಲ, ರೈತ ಬೆಳೆದ ಬೆಳೆಗೆ ನಾವು ಬೆಲೆ ಕೊಡ್ತಾ ಇಲ್ಲ. ಹೀಗಾಗಿ ರೈತ ಹೊಲ ಮಾಡೋದು ಬಿಟ್ಟು ಓಡಿ ಹೋಗ್ತಾರೆ. ಒಲೆಪ್ಪ ನಾವು ಅಲ್ಲಿ ನನಗೆ ಎಷ್ಟು ಬೇಕಾದ್ರೆ ಬೆಳಗೋದನ್ನು ಉಳಿದು ಸಾವಿರ ಬೇಡ ಅಂತ. ಯಾಕಂದ್ರೆ ದನ ದುಡ್ದಂಗೆ ದುಡಿದು ದಿನದ 10-12 ತಾಸು ತಾವು ಬೆಳೆದ ಮೇಲೆ ತಂದು ಹಚ್ಚೋದು ಮಾಡೋದೆಲ್ಲ ಮಾಡೋದು, ಮತ್ತು ಸಿಗೋಂಗಿಲ್ಲ ಏನು ಅಂದರೆ ಕಬ್ಬಿನಂಥ ಅತ್ಯಂತ ವಾಣಿಜ್ಯ ಬೆಳೆ ಕಬ್ಬು ಅದನ್ನ ನಾವೆಲ್ಲ ಅದನ್ನು ತಿಳ್ಕೊಂಡಿವಿ. ಏ ಇಲ್ಲಪ್ಪ ಲಾಭ ಆಗ್ತದೆ ಕಬ್ಬು 1 ಎಕರೆ ಹಾಕಿರಂತೆ. ಆದರೆ ಇವತ್ತು ಅವ್ರಿಗೆ ಗೊತ್ತಾಗ್ಲಿಕ್ಕತ್ತದ, 1 ಎಕರೆ ಕಬ್ಬು ಬೆಳೆದ 1 ಟನ್ನಿಗೆ ನಾವು 4-4 ಸಾವಿರ ಖರ್ಚು ಮಾಡಿ 2.5-3 ಸಾವಿರ ತೊಗೊಂಡ್ರೆ ಏನು ಅರ್ಥ ಐತಿ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಹೀಗಾಗಿ ಯಾವುದೇ ಬೆಳೆಯಿಂದನೂ ಲಾಭ ಇಲ್ಲ. ಕಾನೂನು ಅದು ಇಲ್ಲ ಅಂತಲ್ಲ. ಏನು ಕಾನೂನಪ್ಪ? ಆ ಕಬ್ಬು ಹಚ್ಚಿದ 15 ದಿವಸದೊಳಗೆ ಕಬ್ಬಿನ ಆ ರೇಟ್ ಕಟ್ಟಿರ್ತಾರೆ, ಬೆಲೆ ಕಟ್ಟಿರ್ತಾರೆ, ಕೊಡಬೇಕು ಅಂತೇಳಿ. ಯಾವ ಫ್ಯಾಕ್ಟ್ರಿನೂ ಇಲ್ಲಿ ಕರ್ನಾಟಕದಲ್ಲಿ ಆಗಿರ್ಬೋದು, ಬೇರೆ ಕಡೆ ಆಗಿರ್ಬೋದು, ಯಾವ ಫ್ಯಾಕ್ಟ್ರಿ ರೈತರ ಈ ಕಬ್ಬಿಗೆ 15 ದಿವಸದೊಳಗೆ ರೇಟ್ ಕೊಟ್ಟಿದ್ದಿಲ್ಲ ಇಲ್ಲ. ಮುಂದೆ ಉಳಿದ ಬೆಳೆ 20-22 ಬೆಳೆಗಳಿದ್ದಾವೆ. ಆ ಬೆಳೆಗಳಿಗೆ ಒಂದು ಕೆಲವು ಬೆಳೆಗಳನ್ನ ಬಿಟ್ಟರೆ ಉಳಿದಕ್ಕೆ MSP ಇಲ್ಲ. MSP ಇಲ್ಲ ಅಂದ್ರೆ ಅವ್ರಿಗೆ ಬರುವುದಿಲ್ಲ. MSP ಐತಿ, ಹೆಚ್ಚು ಹೇಳ್ತಾರೆ ಅವ್ರು, ಕೊಡ್ರಿ ಅದಕ್ಕೆ ತೋರಿ ಅಂತ ಹೇಳ್ತಾರೆ. ಯಾರಿಗೆ? ವ್ಯಾಪಾರಿಗಳಿಗೆ, APMCಗೆ. ಅದ್ರ ತೊಗೊಳೋರಿಗೆ ಅಂತ ಗಂಟು ಬೇಕಲ್ಲ, ಅವ್ರು ಸ್ವಸ್ಥ ತೊಗೊಳ್ತಾರೆ ರೀ. ಅವ್ರ್ಯಾಕೆ ಕೊಡೋಕೆ ಹೋಗ್ತಾರೆ ಜನರು ದುಡ್ಡ? ಯಾಕೆ ಹರ್ಕತ್ ಇರ್ತದ, ಅನಿವಾರ್ಯ ಇರ್ತದೆ ರೈತಗೆ ದುಡ್ಡು ಭಾಳ ಅವಶ್ಯ ಇರ್ತದೆ. ಅದಕ್ಕೆ ದುಡ್ಡು ಗಂಟ್ರ ಕೊಟ್ಟು ಹೋಗಿಬಿಡ್ತಾರೆ, ತೊಗೊಳಪ್ಪ ಇದನ್ನಂತಾರೆ. ಹೀಗಾಗಿ ಇದು ಇವತ್ತು ರೈತ ಉಳಿತಾ ಇಲ್ಲ. ಯಾವ ಕ್ಷೇತ್ರ ಇಡೀ ಎಲ್ಲರಿಗೂ ಉದ್ಯೋಗ ಕೊಡುವಂಥದ್ದಿತ್ತು, ಆ ಕ್ಷೇತ್ರವನ್ನು ನಾವೇ ಕಳ್ಕೊಂಡ್ಬಿಟ್ಟಿವಿ, ಅದನ್ನು ಇಲ್ದಂಗೆ ಮಾಡಿಬಿಟ್ಟಿವಿ. ಗಾಂಧೀಜಿಯವರಿಂದ ಬಡ್ಕೊಳ್ತಾ ಇದ್ರು, ಹೊಳೆ ಹೇಳಿದ್ದೆ ಕೇಳ್ತಾರಪ್ಪ ನೀವು ಹೇಳ್ಬೋದು. ಯಾಕಂದರೆ ಬೇರೆ ಕ್ಷೇತ್ರಗಳು ಉದ್ಯೋಗ ಇಲ್ಲರಿ. ಯಾಕಂದ್ರೆ ನಾವು ಮೂಲತಃ ಒಳ್ಳೆಯ ಅಭ್ಯಾಸಿಗರಲ್ಲ, ಭಾಳ ಕಡಿಮೆ ನಮ್ಮಲ್ಲ. ಸೈನ್ಸ್ ಓದುವಂಥ ಪ್ರವೃತ್ತಿ ನಮ್ಮಲ್ಲಿ ಭಾಳ ಕಡಿಮೆ. ಸೈನ್ಸ್ ಓದಿರೋ ಸಹಿತ ಸೈಂಟಿಫಿಕ್ ಟೆಂಪರ್ ನಮ್ಮಲ್ಲಿ ಕಡಿಮೆ. ಏನು ಕಲ್ತರು ಭಾಳ ಆದರೆ MBBS ಅಥವಾ ಈ ಒಂದು ಡಾಕ್ಟ್ರಿ ಕೋರ್ಸು, ವೃತ್ತಿಪರವಾದಂಥ ಸೈನ್ಸನ್ನು ಕಲಿತೀವಿ, ಇಂಜಿನಿಯರಿಂಗು ಅಂತೇಳಿ. ಸ್ವತಃ ನಾವು ಕ್ರಿಯೇಟ್ ಮಾಡುವಂಥ ಯಾವಿಲ್ಲ. ಇನ್ನೊಂದು ದೇಶದ ಜ್ಞಾನವನ್ನು ಸ್ವೀಕಾರ ಮಾಡಿ ಅದ್ರ ಮೇಲೆ ನಾವು ಮಾಡಲಿಕ್ಕೆ ಹೋಗ್ತಾ ಇದ್ದೀವಿ. ಈಗ ನಮ್ಮ ಅನೇಕ ಯುವಕರು ಇವತ್ತು ನಮ್ಮ ದೇಶ ಬಿಟ್ಟು ಹೋಗ್ತಾ ಇದ್ದಾರೆ. ಲಕ್ಷಾಂತರ ವಿದ್ಯಾರ್ಥಿಗಳು ಜರ್ಮನಿಗೋ, ಜಪಾನ್ಗೋ, ಅಲ್ಲೇ ಇಲ್ಲೇ ಅಮೇರಿಕಾ, ಇನ್ನುಳಿದ ಎಲ್ಲೆಲ್ಲಿ ಉದ್ಯೋಗ ಸಿಗ್ತಾರೆ ಹೋಗಿಬಿಡ್ತಾ ಇದ್ದಾರೆ. ಯಾವ ವಿಜ್ಞಾನ ಆಗಬೇಕು, ದೊಡ್ಡ ಡಾಕ್ಟರ್ ಆಗಬೇಕು, ದೊಡ್ಡ ಇಂಜಿನಿಯರ್ ಆಗಬೇಕು ಅಂತ ಬಯಸುವಂಥ ವಿದ್ಯಾರ್ಥಿಗಳು ಇವತ್ತು ಉದ್ಯೋಗ ಇಲ್ಲದಕ್ಕಾಗಿ ಬೇರೆ ಬೇರೆ ದೇಶಕ್ಕೆ ಹೊಂಟ್ಬಿಟ್ಟಿದ್ದಾರೆ ಇವತ್ತು.
ಹೀಗಾಗಿ ಬುದ್ಧಿವಂತರು ದೇಶ ಹೊರಗೆ ಹೋದರು, ಅದಕ್ಕೆ ನಾವು ಬ್ರೈನ್ ಡ್ರೈನ್ ಅಂತ ಕರಿತೀವಿ. ಮತ್ತು ಇಲ್ಲಿದ್ದಂಥವ್ರಿಗೆ ಪಾಪ ಉದ್ಯೋಗ ಇಲ್ಲ, ದುಡ್ಡು ತಿನ್ನೋರು ಯಾವತ್ತು ದುಡ್ದು ಆಗುತ್ತೆ ಅಂತ ಮಲಗವ್ರಿಗೆ ಇಲ್ಲ ಅಂದ್ಕೊಳ್ಳಿ guarantee ಕೊಡ್ರಿ, Revadi ಕೊಡ್ರಿ, ಶುರುವಾಗ್ಯದ. ಅದಕ್ಕೆ ನಮ್ಮ ಇವತ್ತು ಸುಪ್ರೀಂ ಕೋರ್ಟ್ ಇದ್ದಿದ್ದು ಇವತ್ತು ವಾರ್ನ್ ಮಾಡಿದ ಎಲ್ಲ ಪಕ್ಷಗಳಿಗೆ, ಅದರಲ್ಲೂ ಮೋದಿಯವರಿಗೆ, ನೀವು ಇದನ್ನು ಯಾವಾಗ ಬಂದ್ ಮಾಡ್ತೀರಿ, ಎಲ್ಲಿವರೆಗೆ Revadi ಇದು, ಎಲ್ಲಿವರೆಗೆ Revadi, ಎಲ್ಲಿವರೆಗೆ ಲಂಚ, ಎಲ್ಲಿವರೆಗೆ guarantee, ಈ ಪ್ರಶ್ನೆಯನ್ನು ಮಾಡೋದು ಇದಕ್ಕೆ ಉತ್ತರ ಕೊಡಬೇಕಾಗಿದ್ದು ಮೋದಿಯವರು. ಪ್ರಶ್ನೆ ಕೊಡ್ತಾರೆ ಇಲ್ಲ ಅಂತಲ್ಲ, ನಾವು ಮಾಡ್ತಾಯಿದ್ವಿ, ಅದ್ರ ಉಳಿದ ಸರ್ಕಾರಗಳು ಮಾಡ್ತಾಯಿದ್ವಿ. ಒಬ್ಬರು ಆರೋಪ ಮಾಡ್ತಾರಲ್ರಿ, ನಾ ಸಜ್ಜನರು ಅವ್ರು ದುರ್ಜನರು ಅಂತ ಹೇಳ್ತಾ ಹೇಳ್ತಾ ಹೋಗುವಂಥ ನಾವು ನೋಡ್ತಾ ಇದ್ವಿ. ಇವತ್ತು ಎಲ್ಲರೂ ಸಜ್ಜನರು, ಎಲ್ಲರೂ ನಿರಪರಾಧಿಗಳು, ಎಲ್ಲರೂ ಏನಪ್ಪ ಅಂತಂದ್ರೆ ಭ್ರಷ್ಟರಹಿತ ಸರ್ಕಾರ ಕೊಡೋರ್ನ. ಆದ್ರೆ ಅಧಿಕಾರ ಹೆಂಗೆ ನಡೆದು ನಿಮಗೂ ನಮಗೂ ಗೊತ್ತದ ಅಂತ ಹೇಳ್ತಾ, ಇದು ನಿಮಗೆ ಲೈಕ್ ಆಗಿರ್ಬೋದು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. Revadi ಬಂದ್ ಆಗೋದು ಯಾವಾಗ, ಲಾಂಚ್ ಬಂದ್ ಆಗೋದು ಯಾವಾಗ, guarantee ಬಂದ್ ಆಗೋದು ಯಾವಾಗ ಅಂದ್ರೆ ಎಲ್ಲರಿಗೂ ಉದ್ಯೋಗ ಕೊಟ್ಟಾಗ, ಎಲ್ಲರಿಗೂ ಉದ್ಯೋಗ ಕೊಟ್ಟಾಗ, ಕೊಳ್ಳು ಶಕ್ತಿ ಬಂದಾಗ, ಕೊಳ್ಳು ಶಕ್ತಿ ಬಂದಾಗ ಅಂತ ಹೇಳ್ತಾ, ಇದು ಹೇ ಸೀತಾರಾಮ್ ಅಂದರೆ H16 News, ಸತ್ಯದ ಕೈಗನ್ನಡಿ. ವಂದನೆಗಳು.